ಆಶ್ರಯ ಸಾಮಾಜಿಕ ಸೇವಾ ಸಂಸ್ಥೆ ಮೂಡಿಗೆರೆ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ವರ್ಷದ ಜನ್ಮದಿನೋತ್ಸವ ಆಚರಣಾ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ಸರಳ ಸಾಮೂಹಿಕ ವಿವಾಹ ಮಹೋತ್ಸವ ಹಾಗೂ ಜಾನಪದ ಸಾಂಸ್ಕೃತಿಕ ಉತ್ಸವವನ್ನು ಏರ್ಪಡಿಸಲಾಗಿತ್ತು.
ಏನು ಸರಳ ಸಾಮೂಹಿಕ ಮದುವೆ ಆ ಮಾಡಿದ್ವಿ ಇದು ಇಪ್ಪತ್ತೇಳು. ಅದರ ಉದ್ದೇಶ ಇಷ್ಟೇ, ನಮ್ಮ ಜನ ಈ ಮದುವೆಗೋಸ್ಕರ ಸಾಲ ಮಾಡಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸಾಯಬಾರ್ದು ಅನ್ನೋದು ಉದ್ದೇಶ ಆಗಿತ್ತು. ಹಾಗಾಗಿ ಮತ್ತೆ ಸ್ವಲ್ಪ ದಿನ ಕರೋನಾ ಅದೆಲ್ಲ ಬಂದ್ಮೇಲೆ ನಿಲ್ಸಿದ್ವಿ, ಇದೇನು ಆಗುತ್ತೆ ಅಗತ್ಯ ಕಾಣ್ಲಿಲ್ಲ ಅಂತ ಹೇಳಿ. ಜನ ನಾವ್ ಎಷ್ಟೇ ಇದ್ ಮಾಡಿದ್ರು ಅವರು ಬೀಗರ ಊಟ ಅದು ಇದು ಅಂತೆಲ್ಲ ಖರ್ಚು ಮಾಡ್ತಾ ಇದ್ರು. ಆದ್ರೆ ಈ ವರ್ಷ ಬಡವರೆಲ್ಲ ಚಿನ್ನದ ರೇಟ್ ಜಾಸ್ತಿ ಆದ್ಮೇಲೆ ಬಂದ್ರು, ಬಂದು ಬೇಡ್ಕೊಂಡ್ರು. ಹಾಗಾಗಿ ಇವತ್ತು ಕಾರ್ಯಕ್ರಮ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ವಿನಯ್ ಗುರೂಜಿ ಅವರು ನಮ್ಮನ್ನ ಸಾಕಿದಂತ, ಹಾಸ್ಟೆಲ್ ಅಲ್ಲಿ ಸಾಕಿದಂತ ಅಂಬೇಡ್ಕರ್ ಪ್ರಶಸ್ತಿ ವಿಜೇತರವರು ಸರಸ್ವತಮ್ಮ ಅಂತ ಚಿಕ್ಕಮಗಳೂರಿನವರೇ, ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು. ಹಾಗೇನೆ ನಮ್ಮ ಪರಿಸರ ಶಿವರಾಮ್ ಅಂತ ಶಿವಮೊಗ್ಗದವ್ರು ಬಂದಿದ್ದಾರೆ. ಅವರೆಲ್ಲರೂ ಬಂದಿದ್ದು ತುಂಬಾ ಸಂತೋಷ ಆಗಿದೆ. ಎಲ್ಲರೂ ಒಳ್ಳೆ ಬೆಂಬಲ ಕೊಟ್ಟಿದ್ದಾರೆ ಮತ್ತು ದೇಣಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಇಂಥ ಒಳ್ಳೆ ಕಾರ್ಯಕ್ರಮಗಳು ಸಮಾಜದಲ್ಲಿ ನಡೀತಿರ್ಬೇಕು.
ಇನ್ನು ಕಾರ್ಯಕ್ರಮದಲ್ಲಿ ಗೌರಿಗೆದ್ದೆಯ ಅವಧೂತರಾದ ಶ್ರೀ ವಿನಯ್ ಗುರೂಜಿಯವರು ಸಾನ್ನಿಧ್ಯ ವಹಿಸಿ ಸುಮಾರು ಹದಿನೈದಕ್ಕೂ ಹೆಚ್ಚು ಜೋಡಿಗಳಿಗೆ ಮಾಂಗಲ್ಯ ನೀಡಿ ಆಶೀರ್ವದಿಸಿದರು.
ಇಪ್ಪತ್ತೇಳು ವರ್ಷ ಯಾರು ಜೀವನದಲ್ಲಿ ಒಂದು ಮದುವೆ ಮಾಡಿದ್ರೆ ಅವನಿಗೆ ಅದ್ರ ತಲೆ ಬಿಸಿ ಹೋಗ್ಲಿಕ್ಕೆ ಹತ್ತು ವರ್ಷ ಬೇಕು. ಇಪ್ಪತ್ತೇಳು ವರ್ಷ ಮೋಟಮ್ಮನವರು ಈ ಕೆಲಸವನ್ನ, ಈ ರಾಶಿಯಲ್ಲಿ ಇಪ್ಪತ್ತೇಳು ನಕ್ಷತ್ರ ಅಂತ, ಹಾಗೆ ಚಂದ್ರನ ಹಾಗೆ ಇಪ್ಪತ್ತೇಳು ವರ್ಷ ಇದನ್ನ ಒಂದು ನಾನು ಹೇಳಿದ್ನಲ್ಲ, ನಿಜವಾದ ನವರಾತ್ರಿ ಅಥವಾ ನಿಜವಾದ ಚಂಡಿ ಹೋಮ ಏನಾರು ಇದ್ರೆ ಅದು ಈ ಸಾಮೂಹಿಕ ಮದುವೆ ಅಂತ ನನ್ನ ಅಭಿಪ್ರಾಯ. ಯಾಕೆ ಇಡೀ ಶಾಸ್ತ್ರ ಯಾದೇವಿ ಸರ್ವಭೂತೇಶು ಸ್ತ್ರೀರೂಪೇಣ ಸಂಸ್ಥಿತ ಅಂತ. ಹೆಣ್ಣಿಗೆ ಮಾತ್ರ ಹೆಣ್ಣಿನ ದುಃಖ, ಹೆಣ್ಣೆತ್ತವ್ರ ದುಃಖ ಏನು ಅಂತ ಗೊತ್ತಿರುತ್ತೆ. ಹೆಣ್ಣಿಂದ ಮಾತ್ರ ಈ ಕೆಲಸ ಎಲ್ಲ ಸಾಧ್ಯ. ನಯನ ಈ ಕ್ಷೇತ್ರಕ್ಕೆ ನಾಮಿನೇಷನ್ ಮಾಡ್ತಾ ಒಂದಿನ ನಾನು ಹೇಳಿದ್ದೆ, ನೋಡು ನಿಂಗೆ ಗೊತ್ತೋ ಗೊತ್ತಿಲ್ಲದೆ ಮನೆಯವರು ನಯನ ಅಂತ ಹೆಸರಿಟ್ಟಿದ್ದಾರೋ ಗೊತ್ತಿಲ್ಲ, ಅಂದ್ರೆ ಸಂಸ್ಕೃತ ಹೆಸರು ಕಣ್ಣು, ನೀನ್ ನೊಂದವರಿಗೆ ಕಣ್ಣಾಗೋ ಕೆಲಸ ನಿನ್ನಿಂದ ಆಗ್ಬೇಕಮ್ಮ ಅಂತ. ಅದನ್ನ ತೊಂಬತ್ತು ಭಾಗ ತೊಂಬತ್ತೊಂಬತ್ತು ಭಾಗ ನಯನ ಮಾಡಿ ತೋರಿಸಿದ್ದಾರೆ.
ಒಂದು ಸರಳ ಸಾಮೂಹಿಕ ಮದುವೆಯಲ್ಲಿ ಹೆಚ್ಚು ಪಾತ್ರಧಾರಿ ಆಗಿಲ್ಲ, ಯಾವತ್ತೂ ಆಗಿಲ್ಲ. ಇದು ನಮ್ಮ ನನ್ನ ತಾಯಿಯ ಕೂಸು ಅಂತ ಹೇಳಿದ್ರೆ ತಪ್ಪಾಗದು. ಯಾಕಂದ್ರೆ ಯಾವತ್ತೂ ಇಪ್ಪತ್ತೇಳು ವರ್ಷಗಳ ಕಾಲ ಆ ಇದು ಏನು ನಡೆಸ್ಕೊಂಡು ಬಂದಿದ್ದಾರೆ, ಇದು ಈ ಪೂರ್ತಿ ಸಂಪೂರ್ಣ ಶ್ರೇಯಸ್ಸು ಅವರಿಗೆ ಸೇರ್ಬೇಕಾಗುತ್ತೆ. ಆದ್ರೆ ನನಗೆ ಇವತ್ತು ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನನ್ನ ಆಧ್ಯಾತ್ಮಿಕ ಗುರುಗಳಾದ ಆ, ವಿನಯ್ ಗುರುಜಿ ಅವರು ಇವತ್ತು ಆ, ಇದಕ್ಕೆ ಒಂದು ಸಾಕ್ಷಿ ಆಗ್ತಾ ಇದ್ದಾರೆ. ನಮ್ಮ ಊರಲ್ಲಿ ನನ್ನ ತಾಯಿ ಅವರ ಒಂದು ಸಾಮಾಜಿಕ ಸೇವೆ ಯಾವ ರೀತಿ ಆ, ನಡೆಸ್ಕೊಂಡು ಬಂದಿದ್ದಾರೆ, ಆ- ಆ ಒಂದು ಹಿನ್ನೆಲೆ ಅಥವಾ ನಮ್ಮ ಊರಿನ ಒಂದು ಸಂಪ್ರದಾಯ ಯಾವ ರೀತಿ ಇದನ್ನ ಇಷ್ಟು ವರ್ಷಗಳ ಕಾಲ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದಕ್ಕೆ ಸಾಕ್ಷಿ ಆಗ್ತಾ ಇರೋದು ನನಗೆ ನಿಜವಾಗ್ಲೂ ಖುಷಿಯ ವಿಚಾರ.
ಮಾಜಿ ಸಚಿವೆ ಮೋಟಮ್ಮ ಹಾಗೂ ಮೂಡಿಗೆರೆ ಶಾಸಕಿಯಾದ ನಯನ ಮೋಟಮ್ಮ, ಆಶ್ರಯ ಸಾಮಾಜಿಕ ಸೇವಾ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ವಧುವರರ ಪೋಷಕರು ಮತ್ತು ಮೂಡಿಗೆರೆಯ ಎಲ್ಲ ನಾಗರಿಕರು ನವವಿವಾಹಿತ ಜೋಡಿಗೆ ಶುಭ ಕೋರಿದರು.
Isiri Today, voice of democracy.